ಇಲ್ಲ, ತಂದೆ ವ್ಲಾಗ್ ನೋಡ್ತಾ ಇದ್ದಾಳೆ. ಹಚ್ಚಿದ್ರೆ ಈ ತರ ಕೆಲಸ ಮಾಡ್ತಾಳೆ ನೋಡ್ರಿ.
ನಾಳೆ ನಮ್ಮ ಮನೆಗ ತಿರುಪತಿ ಗುಂಡು ಕೊಟ್ಟಿವಿ, ಬರ್ರಿ.
ಮನ್ಯಾಗ ಚಿಕನ್ ಕಬಾಬ್ ಹಾಕಿಯೇ ಮಾಡಕ್ ಕೇಳ್ತಾ ಇದ್ದೀನಿ. ಅದ್ರಲ್ಲಿ ಸಾಂಬಾರು ಮಾಡಿದ್ದೆ, ಮತ್ತೆ ಚಿಕನ್ ಡ್ರೈ ಮಾಡಿದ್ದೀನಿ. ಸರ್ಪ್ರೈಸ್, ನಾನು ಯಾರನ್ನ ಬಂದ್ಬಿಡಲ್ಲ. ಸ್ವಲ್ಪ ತೆಗ್ದಿಟ್ಟಿದ್ದೆ ಫ್ರೆಂಡ್ಸ್.
ಸಖತ್ತಾಗೈತೆ ಫ್ರೆಂಡ್ಸ್.
ಸಂಜೆ ಬಾನ ಬಣ್ಣ ಕಂಡೆ ಕೆನ್ನೇಲಿ ಕಂಡೆ ಚಂದ್ರ.
ಆಯ್ತು ನೋಡಿ ಕೃಷ್ಣ.
ಫ್ರೆಂಡ್ಸ್, ಇವ್ರ ಲಾಗಿಗೆ ಅಮೂಲ್ಯನ ಆಗ್ತಾ ಇದ್ದಾಳೆ.
ನಾನು
ಎಷ್ಟು ಗಂಟೆಗೆ?
ಅಮ್ಮ 5 ಗಂಟೆಗೆ ಎದ್ದಾಳೆ.
ಎದ್ದು?
ಎಷ್ಟು ಗಂಟೆಗೆ ಎದ್ದೇಳ್ತಾಳ ಅಮ್ಮು ಜ್ಯೋತಿ?
ಈಕಿ ನನ್ನ ಎಬ್ಬಿಸಿ ಮಾತಾಡ್ತಾಳ್ರಿ, ಅವಾಗಿಂದ ನನ್ನ ಕೆಲಸ ಸ್ಟಾರ್ಟ್ ಆಗುತ್ತಾ.
ಪಲ್ಯ ಮಾಡ್ತಾಳ, ಅನ್ನ ಮಾಡ್ತಾಳ, ಅನ್ನ.
ಇಲ್ರಿ, ರೊಟ್ಟಿ ಗಿಟ್ಟಿ ಬರಲ್ಲ, ಬಟ್ ಅನ್ನ ಸಾಂಬಾರ್ ಮಾಡ್ತಾರೆ.
ಮಾತಾಡಕ್ ಊಟನ ಜಾವನ್ ಮಾಡ್ತಾಳ, ಬೆಳಿಗ್ಗೆ ಪಲ್ಯ ಮಾಡ್ತಾಳ.
ಎಲ್ಲ ಸಾರಿಸ್ಕೊಂಡು ರಂಗೋಲಿ ಹಾಕ್ತಾರ. ರಂಗೋಲಿ ಹಾಕಿ ಚಹಾ ಮಾಡ್ತಾರೆ. ಚಹಾ ಮಾಡಿ ಕೊಡ್ತಾರೆ. ಚಹಾ ಮಾಡಿ ಕೊಟ್ಟರೆ ವ್ಯವಸ್ಥೆ ಚಹಾ ಮಾಡಿಂದ ನಾವು
ನಾವು ಚಾ ಮಾಡಿ ಕೊಡೋದಕ್ಕೆ.
ಜಳಕ ಮಾಡ್ತೀವಿ.
ನಂಗೆ ಸಾಕ್ ಬರಕ್ ಹೋಗಿದ್ದ ತಡ್ರಿ, ನೋಡೋಣ.
ನೋಡ್ರಿ, ಅಮೂಲ್ಯ ತಂದೆ ವ್ಲಾಗ್ ನೋಡ್ತಾ ಇದ್ದಾಳೆ. ಅಮ್ಮು, ಇವತ್ತೇನಿತ್ತಮ್ಮು ಕ್ಲಾಸ್ನಾಗ? ಚಲೋ ಇತ್ತಾ? ಅನನ್ಯ ಕಸ ಹೊಡಿತಿದ್ದಾಳೆ. ಡ್ರೆಸ್ ಬಿಚ್ಚಾಕಂತಂದ್ರೆ ನಾಳೆ ವೆಡ್ನೆಸ್ಡೇ, ಸೊ ಅದಕ್ಕೆ ಹಾಗೆ ಹಾಕೊಂಡಿದ್ದಾಳೆ ಫ್ರೆಂಡ್ಸ್.
ಮನೆಗೆ ಮೇಲೆ ಹಲ್ಲು ಸಿಟ್ಟಾಳ.
ನಮ್ಮದೇ ವ್ಲಾಗ್ ನೋಡ್ತಾ ಇದ್ದೀವಿ. ನಮ್ಮ ಮನೆ ಮುಂದೆ ದುರ್ಗಮ್ಮನ ಆಕಳು ಬಂದಿದೆ. ಇದು ರೊಟ್ಟಿ ತಿಂತಾ ಇಲ್ವಾ ನೋಡಿ. ತಿನ್ನಲ್ಲ. ಅಮೂಲ್ಯ ನಂಗೆ ವಾಸನೆ ನೋಡುತ್ತೆ ಫ್ರೆಂಡ್ಸ್ ಅದು. ತಗೋ. ಬೆಲ್ಲ ಸಕ್ಕರೆ ತಿಂತೈತೆ ಅದು ಒಂದೊಂದ್ಸಲ.
ಬೆಲ್ಲ ಹಾಕಿನ ತಿಂತೈತೆ.
ಅಯ್ಯೋ, ಓಕೆ, ಅದು ರೊಟ್ಟಿ ತಿಂತಾ ಇಲ್ಲ ಫ್ರೆಂಡ್ಸ್. ನೋಡುವ ತಡ್ರಿ. ಏನೋ ಸ್ವೀಟ್ ಇದೆ ಕರ್ಚಿಕಾಯಿದು, ನೋಡಮ್ ತಡ್ರಿ ತಿನ್ನುತ್ತಾ ಇಲ್ಲ ಅಂತ. ಸರಿ ರೀ, ಸರಿ ರೀ.
ಅಮ್ಮ ತಿಂದಿದ್ ನೋಡ್ಲಿ, ರೊಟ್ಟಿ ತಿಂತ ಇಲ್ಲ ನೋಡಿ ಫ್ರೆಂಡ್ಸ್.
ಏನಿಲ್ಲ.
ಯಾವ ಕಡೆದು?
ದುರ್ಗಮ್ಮನ ದುರ್ಗಮ್ಮನ ಹಾಕ.
ಹಾಂ, ದೇವ್ರದ್ದು ಫ್ರೆಂಡ್ಸ್ ಆಕಳ ಇದು.
ಮಮ್ಮಿ, ಇದ್ರ ಮಗಳು
ಅವಾಗವಾಗ ನಮ್ಮ ಮನೆ ಹತ್ರ ಬರ್ತಾ ಇರುತ್ತಾ.
ಹ್ಞೂ, ಯಾರ ತಕ್ಕಂದ್ ಹೋಗ್ಬಿಟ್ಟಾರ.
ಇವತ್ತು ಮಂಗಳವಾರ, ಇವತ್ತು ಬಂದಿದೆ.
ನಾ ಕೋಡೆ ಮುಟ್ಟಿಲ್ಲ, ನೀ ಮುಟ್ಟ.
ಅಯ್ಯೋ,
ನಾನು ಹಿಂಗ ಮಾಡೀನಿ,
ಮುಟ್ಟ ಮುಟ್ಟಿಲ್ಲ.
ನಾನು ಹಿಂಗ ಮಾಡೀನಿ.
ಏ ಮುಟ್ಟು, ಕೋಡ್ ಮುಟ್ಟು.
ನಾನು ಅದಕ್ಕೆ ಮುಟ್ಟ ಗುದಿಸ್ತಿ.
ಸರಿ ದೀಕ್ಷಾ.
ಫ್ರೆಂಡ್ಸ್, ಅಮೂಲ್ಯಗೆ ಏನು ಕೆಲಸ ಹಚ್ಚಲ್ಲ ಅಂತಿದ್ರಲ್ಲ ನೋಡ್ರಿ, ಅಮೂಲ್ಯ ಹಚ್ಚಿದ್ರೆ ಈ ಥರ ಕೆಲಸ ಮಾಡ್ತಾಳೆ ನೋಡ್ರಿ. ಅಷ್ಟಕ್ಕೊಂದು ಸಬ್ಬ ಹಚ್ಚಾಳ ಒಂದು ಕರ್ಚಿಪ್ಪಿಗೆ. ಆಕಿ ಬರೀ ಈ ಥರ ಮಾಡ್ತಾಳ್ರಿ, ಅದಕ್ಕೋಸ್ಕರ ಆಕಿ ಕೆಲಸ ಹಚ್ಚೋದಿಲ್ಲ ನಾವು. ಅಲ್ಲಮ್ಮು ನೋಡ್ರಿ, ಆ ಒಂದು ಕರ್ಚಿಪ್ಪಿಗೆ ಎಷ್ಟು ನೋಡಲ್ಲಿ ಬುರುಗ್ ನೋಡಿ ಎಷ್ಟು ಬಂದೈತಿ ಖರ್ಚು, ಆ ಸಬ್ಬು ನೋಡಿ ಎಷ್ಟು ವೇಸ್ಟ್ ಆಗೈತಿ. ಅದಕ್ಕೆ ಹಚ್ಚೋದಿಲ್ಲ ಫ್ರೆಂಡ್ಸ್,
ಏನ್ ಮಕ್ಕ ಕಸ ಬಳಿ ಪೆನ್
ಅದಕ್ಕೆ ನಾವು ಕೆಲಸ ಹಚ್ಚೋದಿಲ್ಲ ನೋಡಿ.
ಅನನ್ಯ ಪೆನ್ ಕೊಡೋಣ ಬರ್ತೇನೆ. ಅನನ್ಯ ಪೆನ್ ಕೊಡನ್ನಿ ಅಷ್ಟು ಅಂದಿನಿ. ಎಲ್ಲರ ಮುಂದೆ ಕೇಳಂಗ ಅಂದ್ಬಿಟ್ಟು
<laughs> ಇವ್ರ ಜಗಳ ಮಾತ್ರ ಮುಗಿಯಲ್ಲ ಫ್ರೆಂಡ್ಸ್.
ಮಾಡ್ತೀನಿ. ಯಾವಾಗ ಮಿಸ್ಸಿಗೆ ಹೇಳ್ತೀನಿ ಗೊತ್ತಿರಲ್ಲ, ಅವಾಗ ಹೇಳ್ತೀನಿ.
ಪ್ಯಾರ್ಲೆಹಣ್ಣು ತಿಂತಾ ಇದೀವಿ ನೋಡ್ರಿ. ಹಾಯ್ ಗಾಯ್ಸ್, ನೋಡಿ ಇವರು ಅದೇ ಡೈಲಿ ಮಾತಾಡ್ಕೊಂಡು ಉದ್ರಿ ಮಾತಾಡ್ಕೊಂಡು ಹೋಮ್ವರ್ಕ್ ಬರೀತಿದ್ದಾರೆ ನೋಡಿ. ಫ್ರೆಂಡ್ಸ್, ನನಗೆ ಪೇರ್ಲೆ ಹಣ್ಣು ಇಷ್ಟ ಅಂತ ಹೇಳಿದ್ನೆ, ಅದಕ್ಕೋಸ್ಕರ ಮಧು ಎಲ್ಲರಿಗೂ ಶೇರ್ ಮಾಡಿದಾಳ ನೋಡ್ರಿ. ಆಕಿನೂ ತೊಗೊಂಡಿದ್ದಾಳ, ಆಕಿಗೂ ಕೊಟ್ಟಿದ್ದಾಳ ತಿಂಡಿ ಪೋತಿ ಅಮೂಲ್ಯಾಗ. ಅನಣ್ಣ ನಿಂಗ?
ಕೊಡ್ತೇನೆ.
ನಮ್ಮ ಮಮ್ಮಿನ ಜಾಸ್ತಿ
ನಮ್ಮ ಮಮ್ಮಿನ ಕಸ್ಕೊಂಡ್ ತಿಂತೀನಿ.
<laughs> ನನಗೆ ಜಾಸ್ತಿ ತಗೊಂಡಿದ್ದೀನಿ, ಯಾರು ಕಟ್ ಮಾಡ್ತಾರ ಅವ್ರಿಗೆ ಜಾಸ್ತಿ ಅಂತ ಕೇಳಿದ್ದೆ ನಾನು ಆಲ್ರೆಡಿ. ನಿಂಗಿಲ್ಲ ಅಂಕಿತಾ?
ಮಮ್ಮಿಗೂ ಕೊಡ್ಬೇಕು. ಬ್ಯಾಡಕ್ಕ, ಇದು ಮನೆ ಶಾಲೆ
ಏ ಮಾತಾಡ್ತೀರೇನು ಬರೀ ಬರೀತೀರಿ?
ಬರಿತೀವಿ.
ಬರೀರಿ.
ನಮಗೆ ಎಕ್ಸಾಮ್ ಇದ್ದು.
ಫ್ರೆಂಡ್ಸ್, ಇವಾಗ ನಮ್ಮ ಸಿಸ್ಟರ್ ಶ್ವೇತಾ ಗೋಬಿ ತಿನ್ನಕ್ಕೆ ಕಾಲ್ ಮಾಡ್ಯಾಳ್ರಿ. ನಾನು ಇಲ್ಲ ಬಿಡು ಚಿಕನ್ ಮಾಡೀವಿ, ನಾನು ತಿನ್ನಲ್ಲ ಅಂದ್ರೆ ಅಮೂಲ್ಯ ಇಲ್ಲಿ ಸೈಡಲ್ಲಿ ಕೇಳಿಸ್ಕೊಂಡು ನಾನು ಬರ್ತೀನಿ ನನಗಂತಾಳ. ಬರ್ಬೇಡ ಓದ್ತೀನಿ,
ಆಂಟಿ ಈ ಕಿತ್ತ ಕಿಸ್ಕ ಆಂಟಿ, ಅದನ್ನ ಮುರಿಯ ಬಿಡಿಕ.
ಬರ್ಬೇಡ ಓದ್ತೀನಿ. ಇವಾಗ ಹಿಂದೆ ಬರ್ತಾವ ನೋಡ್ರಿ ಇವಾಗ. ಎಲ್ಲಿ ತೋರಿಸಿಲ್ಲ, ಏನ್ ಮಾಡ್ತೀರಿ ಈಗ ಅವನ್ನ? ತುರ್ರಿ ತುರ್ರಿ. ಫ್ರೆಂಡ್ಸ್ ನೋಡ್ರಿ, ಅಮೂಲ್ಯ ಹೋಮ್ವರ್ಕ್ ಆದ್ಗಟ್ಲೆ ಇಂತ ಈ ಥರ ಅವತಾರ ತಾಳ್ತಾಳ್ರಿ.
ಅಕ್ಕ, ನಾಳೆ ನಮ್ಮ ಮನೆಗ ತಿರುಪತಿ ಗುಂಡು ಕೊಟ್ಟಿವಿ, ಬರ್ರ.
ಹಂಗೆ ಮಾಡಬಾರ್ದು, ದೇವ್ರ ಹೆಸರೆಲ್ಲ ಹಂಗೆ ಆಟ ಆಡ್ಬಾರ್ದು.
ತಗರಿ ಅಕ್ಕ. ಅಕ್ಕ, ಏನೈತ? ನಾಳೆ ಊರಾಗ ಇದೈತಕ್ಕ, ಬರ್ರಿ ಅಕ್ಕ, ತಗರ.
ಏನೈತಕ್ಕ ಊರಾಗ? ಏನೈತಕ್ಕ ಊರಾಗ ನಾಳೆ?
ನಾಳೆ ಊರಾಗ ದುರ್ಗಮ್ಮನ ಜಾತ್ರೆ ಇದೆ, ಓಯ್ ತಡಿ, ನಾನು ನಮ್ಮ ಮನೆಗೆ ಹೋಗಿಲ್ಲ.
ಹಾಂ ಫ್ರೆಂಡ್ಸ್ ನೋಡ್ರಿ, ವೇಲ್ ತಗೊಂಡು ಸೀರೆ ಉಟ್ಕೊಂಡಿದ್ದಾಳೆ ನೋಡ್ರಿ ಈಕೆ.
ನಾನು ನಮ್ಮ ಮನೆಗೆ ಹೋಗಿ ನನ್ನ ಮನೆಗೆ
ಓಯ್, ನಮ್ಮ ಮನೆ.
ಅಮ್ಮು ಇಲ್ಲೋಡಮ್ಮ, ಅವತಾರ ನೋಡ್ರಿ ಅಮೂಲ್ಯಂದು.
ನನ್ನ ಮನಿದ.
ಹೋಮ್ವರ್ಕ್ ಆದಗಟ್ಲೆ ಇಂಥ ಕೆಲಸ ಮಾಡ್ತಾಳೆ ಈಕೆ.
ಅಕ್ಕ, ನಾಳೆ ನಮ್ಮ
ನಾವು ಹೋಮ್ವರ್ಕ್ ಇಟ್ಕೊಂಡ ಇಂತ.
ಏನಾಯ್ತಕ್ಕ?
ಬೆಂಗಳೂರಾಗ ಊರೈತಿ, ಬರ್ರಿ ಅಕ್ಕ.
ಮೊದ್ಲ ನಾವು
ಅಕ್ಕ, ಏನ್ ಮಾಡ್ಸಿರಕ್ಕ ನೀವು?
ನೀವು ಹೊಸ
CFI ಕೊಡಲ್ಲ.
ಕೊಡಲ್ಲಕ್ಕ.
ಯಾವತ್ತೈತಕ್ಕ?
ದೊಡ್ಡರಿಗೆ ಅಷ್ಟೇ ಕೊಡ್ತಕ್ಕ, ನಿಮ್ಮಂತರಿ ಸಣ್ಣರಿಗೆ.
ಯಾವತ್ತೈತಕ್ಕ?
ನೀರೇನ್ ದುಡಿಕೆನಕ್ಕ?
ಯಾವತ್ತೈತಕ್ಕ?
ನಾವು ಬಟ್ಟೆ.
ಅನನ್ಯ ಹೋಮ್ವರ್ಕ್ ಬರ್ತಿದ್ದಾಳೆ ಫ್ರೆಂಡ್ಸ್. ಆಕಿಗೆ ಇವಾಗ ಚಿಕನ್ ಕಬಾಬ್ ಮಾಡ್ಕೊಡ್ತೀನಿ.
ಕಾಯಕತ್ತೀನಿ.
ಕಾಯ್ ಕಾಯ್.
ಆಕೆ ಅಮೂಲ್ಯ ಬೇಕೆಲ್ಲ ಫ್ರೆಂಡ್ಸ್, ಎಲ್ಲಾರು ಇದ್ರ ಹಿಂಗೆ ಇರ್ತಾವ.
ಮಧು, ಓ ಮಧು, ಓ ಮಧು.
ಬಟ್ಟೆ
ಬರೋಕ.
ಏ ಮಧು, ತಗೊಳ್ಳಿ ಅಕ್ಕ.
ಒಗಿತಿದ್ದಾಳೆ ಫ್ರೆಂಡ್ಸ್ ಮಧು. ಹ್ಞೂ ಅಕ್ಕ, ಯಾವತ್ತೈತಕ್ಕ? ಹೇಳಲೇ ಇಲ್ಲಕ್ಕ.
ನಾಳೆ ಬರ್ಲೇಬೇಕಕ್ಕ, ನಾನು ಸ್ಲಿಪ್ ಕೊಟ್ಟಿದ್ದೀನಿ, ನೀನು ಬಂದ್ರೆ ಪರವಾಗಿಲ್ಲ ಅಕ್ಕ.
ಹಾ, ಖಂಡಿತ ಖಂಡಿತ ಅಕ್ಕ. ಬಸ್ ಎಲ್ಲಿಂದ
ಏನ್ರಿ ಅಕ್ಕಾರ,
ನಾಳೆ ಮೂರಾಗ ಮದ್ವೆ ಐತ್ರಿ ಅಕ್ಕ.
ಈಗನ ಜಾತ್ರೆ ಐತೇನ್ರಿ ಈಗ ಮದ್ವೆ?
ಜಾತ್ರೆ ಅಂತಂದ್ರಿ, ಮತ್ತೆ ಅದು
ತಿರುಪತಿದ.
ಕೂದ್ಲ ಕೊಟ್ಟು ಬರ್ಬೇಕಂತಂದ್ರಿ.
ದೇವ್ರಂದ್ರಿ.
ತಗೋರಿ ಅಕ್ಕ.
ಅದನ್ನ ತಗೊಂಡ್ರೆ ಬರ್ಲೇಬೇಕನ್ನಕ್ಕ.
ಹ್ಞೂ ಅಕ್ಕ, ಬರ್ಲೇಬೇಕಕ್ಕ. ನಮ್ಮ ಮನೆಯಲ್ಲಿ ತಗೋ ಅಕ್ಕ.
ಬರ್ರೆ ಕೂತ್ಕರೆ.
ನಿನಗೆ ಕೊಡಲ್ಲ ಅಕ್ಕ.
ಬಾಯ್ ಎಲ್ರಿಗೂ, ಬಾಯ್.
ನೋಡ್ರಿ, ಅನನ್ಯಾಗ ಚಿಕನ್ ಕಬಾಬ್ ಮಾಡ್ಕೊಡ್ಬೇಕಂತ ಅದಕ್ಕೆ ಚಿಕನ್ ಕಬಾಬ್ ಪೌಡ್ರ್ ತರಿಸಿದ್ದೆ. ಆ್ಯಕ್ಚುಲಿ ಮಧ್ಯಾಹ್ನ ನಾನು ಮಾಡಿದ್ದೆ. ಫ್ರೆಂಡ್ಸ್ ನೋಡ್ರಿ, ಅನನ್ಯಾಗ ಚಿಕನ್ ಕಬಾಬ್ ಹಾಕಿಯೇ ಮಾಡೋಕೆ ಕೇಳ್ತಾ ಇದ್ದೀನಿ.
ಅದು ರೆಡ್ ಕಲರ್ ಕೊಟ್ಬಿಟ್ಟು ಜಲ್ಲಿ ಅಂತ ಹಿಡ್ಕನ ಮತ್ತೆ ಮತ್ತೆ ತೆಗಿ.
ತಿನ್ನಕ್ಕೆ ಬರುತ್ತಾನ ಫ್ರೆಂಡ್ಸ್? ನಾನು ಆ್ಯಕ್ಚುಲಿ ಚಿಕನ್ ಗ್ರೀನ್ ಕಲರ್ ಸಾಂಬಾರು ಮಾಡಿದ್ದೆ, ಮತ್ತು ಚಿಕನ್ ಡ್ರೈ ಮಾಡಿದ್ದೀನಿ, ರೈಸ್ ಮಾಡಿಟ್ಟಿದ್ದೀನಿ. ಮಾರ್ನಿಂಗ್ ಇಡ್ಲಿ ಮಾಡಿದ್ದೆ. ಇವಾಗ ಇವ್ರಿಗೋಸ್ಕರ ಸ್ವಲ್ಪ ಉಳಿಸಿಟ್ಟಿದ್ದೆ.
ಈಗ ಮಾಡ್ಬೇಕು ಮಮ್ಮಿ? ಎಗ್ ಹಾಕ್ಬೇಕಾ?
ಎಗ್ ಹಾಕ್. ಏನಿಲ್ಲ ಫ್ರೆಂಡ್ಸ್, ಚಿಕನ್ನು ಬೆಳಗ್ಗೆನೇ ತೊಳೆದಿಟ್ಟಿದ್ದೆ, ಮಧ್ಯಾಹ್ನ ತೊಳೆದಿಟ್ಟಿದ್ದೆ. ಅದರೊಳಗೆ ಚಿಕನ್ ಕಬಾಬ್ ಪೌಡ್ರ್ ಹಾಕಿದ್ದೀನಿ, ಮತ್ತು ಎಗ್ ಹಾಕಿ ಕಲಸಿ ಒಂದು 10 ಮಿನಿಟ್ಸ್ ನೆನೆಸಿ ಎಣ್ಣೆಯಲ್ಲಿ ಬಿಟ್ಬಿಡೋದು ಅಷ್ಟೇ, ಈಸಿ.
ಫ್ರೆಂಡ್ಸ್, ನಾವು ಒಂದು ಸರ್ಪ್ರೈಸ್ ಕೊಡ್ತೀವಿ ನಮ್ಮ ಸ್ಟಾರ್ಟ್ ಸ್ಟಾರ್ಟ್ ತೆಗಿ.
ಸಾನ್ವಿ ಸಾನ್ವಿ ಬಂದಾಳ. ಇದೊಂದು ಸರ್ಪ್ರೈಸ್. ನಾನು ಯಾರನ್ನ ಬಂದ್ಬಿಡಲ್ಲ.
ಫ್ರೆಂಡ್ಸ್ ನೋಡ್ರಿ, ಇವಾಗ ಒಂದು 10 ಮಿನಿಟ್ಸ್ ಆದಮೇಲೆ ನೆನೆಸಿಟ್ಮೇಲೆ ಎಣ್ಣೆ ಒಳಗೆ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಅನನ್ಯ ಅಮೂಲ್ಯ ವೇಟ್ ಮಾಡ್ತಾಯಿದ್ದಾರ. ಏನು ಸ್ಪೆಷಲ್ ಇಲ್ಲ ಫ್ರೆಂಡ್ಸ್, ಸುಮ್ಮನೆ ಇವತ್ತು ವೆಡ್ನೆಸ್ಡೇ, ಸಾರಿ ಇವತ್ತು ಮಂಗಳವಾರ, ಹಾಗೆ ತೊಗೊಂಬಂದಿದ್ದಾರೆ, ತಿನ್ಬೇಕನ್ಸಿತು ಅಂತ. ಸಂಡೇ ಏನಲ್ಲ. ಅನನ್ಯ ಅಮೂಲ್ಯಗೆ ಚಿಕನ್ ಅಮೂಲ್ಯಗೆ ಅಷ್ಟು ಇಷ್ಟ ಆಗಲ್ಲ, ಬಟ್ ಈ ಥರ ಮಾಡಿದರೆ ಇಷ್ಟು ಸ್ವಲ್ಪ ಇಷ್ಟಪಡ್ತಾಳೆ ಅಮೂಲ್ಯ. ಅನನ್ಯ ಇಷ್ಟಪಡ್ತಾಳೆ ಈ ಥರ. ನೋಡಿರಿ, ಫುಲ್ಲು ಡೀಪಾಗಿ ಫ್ರೈ ಮಾಡಿದ್ದೀನಿ, ಯಾಕಂದರೆ ಹಸಿ ಹಸಿ ಇದ್ದರೆ ತಿನ್ನಂಗೆ ಅನ್ಸಲ್ಲ ಅಂತ. ಸ್ವಲ್ಪ ತೆಗ್ದಿಟ್ಟಿದ್ದೆ ಫ್ರೆಂಡ್ಸ್, ಲಾಸ್ಟಿಗೆ ಸ್ವಲ್ಪ ಕರಿಬೇವು ಹಾಕಿದ್ದೀನಿ ಹಂಗೆ ಸುಮ್ಮನೆ ಟೇಸ್ಟಿಗೆ. ಅಂದ್ರೆ ಸ್ವಲ್ಪ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಬೇಯಿಸಿದ್ರೆ ಚಲೋ ಇರುತ್ತೆ ಫ್ರೆಂಡ್ಸ್. ಫುಲ್ ಜೋರಾಗಿ ಇಟ್ಕೊಂಡ್ರೆ ಒಳಗೆಲ್ಲ ಹಸಿ ಹಸಿ ಇರುತ್ತೆ, ಮೇಲೆಲ್ಲ ಬೆಂದಿರೋ ಥರ ಕಾಣುತ್ತೆ, ಬಟ್ ಬೆಂದಿರಲ್ಲ. ಫ್ರೆಂಡ್ಸ್ ನೋಡ್ರಿ, ಇವಾಗ ಫ್ರೈ ಮಾಡಿದ್ವಲ್ಲ, ಅದ್ರ ಮೇಲೆ ಸ್ವಲ್ಪ ಚಿಕನ್ ಮಸಾಲೆ ಆ್ಯಡ್ ಮಾಡ್ತಾಯಿದ್ದೀನಿ, ಸುಮ್ಮನೆ ಟೇಸ್ಟಿಗೆ ಚಲೋ ಇರುತ್ತಲ್ಲ ನಾನೇ.
ಬಾಯಿ ನೀರು ಬರಕ್ಕೆ ತಿನ್ನಿ ಅಂತ.
<laughs> ಸ್ವಲ್ಪ ಉಪ್ಪು ಹಾಕೋಣ, ಸ್ವಲ್ಪ ಹಾಕಮ್ಮ ಉಪ್ಪು, ಮತ್ತು ಉಪ್ಪು ಆಗ್ಬಿಡುತ್ತಲ್ಲ, ಯಾಕಂದ್ರೆ ಆಲ್ರೆಡಿ ಎಲ್ಲ ಇರುತ್ತೆ.
ನಿಂಬೆಹಣ್ಣು ಹಿಂಡ್ತೀವಲ್ಲ.
ಸ್ವಲ್ಪ ಖಾರ ಆ್ಯಡ್ ಮಾಡಲಾ?
ಇನ್ನು ಜಗ್ಗು ಹಾಕು.
ಬೇಡ, ಖಾರ ಹೊಟ್ಟೆ ಉರಿತದೆ. ಜಗ್ಗಾಕು ಅನನ್ಯ ಕಾಯ ಕುಂತಿಯಲ್ಲ ಅನನ್ಯ. ಅನನ್ಯಾಗ ಚಿಕನ್ ಕಬಾಬ ತಿನ್ನಂದೆ?
ತಿನ್ನದ ಸ್ಟಾರ್ಟ್.
ತಿಂದು ಹೇಳ್ರಿ,
ಅಚ್ಚಿ ಏ ಮಮ್ಮಿ ಕಲ್ಸಲ್ಲ.
ತಿಂದು ಹೇಳ್ರಿ. ನಿಂಬೆಹಣ್ಣು ಹಾಕಳ್ರಿ.
ಹೌದು, ತೊಡಕ ನಿಂಬೆ ಹಿಂಡತ್ನಿ. ಸ್ವಲ್ಪ ಹಿಂಡ ಅಮೂಲ್ಯವ ನೀನು ಸಿಕ್ಕಿರಂಗೆ.
ಹಾಂ ಸರಿ, ನೀ ಬೇಡ ಬಿಡಮ್ಮ, ನಾ ಹಿಂಡ್ ನೋಡು. ಈವ್ನಿಂಗ್ ತಿನ್ನಬೇಕು ಫ್ರೆಂಡ್ಸ್, ಅದ್ರ ಮಜಾನೇ ಬೇರೆ. ಇವಾಗ ಆಲ್ರೆಡಿ 8 o'clock ಆಗೈತೆ. ತಿಂದನ ತಿನ್ನೆವು ಇನ್ನು. ನೀನೇನು ಸಿಹಿ ಕಹಿ ಚಂದ್ರು ಹಂಗೆ ಇನ್ನು ತಿನ್ನೋಕ್ಕಿಂತ ಮುಂಚೆ ಹೇಳ್ತಿದ್ದಿ.
ಮಸ್ತಾಗ್ಯವ,
ಅಂದ್ರೆ ಸ್ವಲ್ಪ ಡೀಪ್ ಅಂದ್ರೆ ಅನನ್ಯ, ನೀನು ಚಿಕನ್ 65 ತಂದಿದ್ದಿ, ಚಿಕನ್ ಕಬಾಬ್ ತೊಗೊಂಬಂದಿದ್ದು ನಾನು. ಅಂದ್ರೆ ರೆಡ್ ಕಲರ್ ಆಗಿಲ್ಲ ಒಂಥರ. ಟೇಸ್ಟ್ ನೋಡಿರಿ ಫ್ರೆಂಡ್ಸ್, ಫುಲ್ ಚಿಕನ್ ಬೆಂದಿದೆ, ಗೊತ್ತಾಗುತ್ತಲ್ಲ.
ಮಸ್ತಾಗ್ಯವ ಟೇಸ್ಟ್. ಚಿಕನ್ ಒಳಗೆ ಕುರ್ಕುರಿ ತಿಂದ್ರೆ
ಹಾಂ, ಮಟಲ್ ಕೇಸ್ ಇದು ಫ್ರೆಂಡ್ಸ್, ಚಿಕನ್ ಒಳಗೆ ಕುರ್ಕುರೆ ತಿನ್ನುತ್ತಂತ. ಓಕೆ, ಇವಾಗ ರೊಟ್ಟಿ ಮಾಡಬೇಕಿನ್ನು. ಚಿಕನ್ ಮಾಡಿದ್ದೀನಲ್ಲ, ಸೊ ರೊಟ್ಟಿ ಮಾಡಿಲ್ಲ ಮಾರ್ನಿಂಗು, ಇವಾಗ ಮಾಡ್ಬೇಕು ಅಂದ್ಕೊಂಡೆ.
ಸಖತ್ತಾಗೈತೆ ಫ್ರೆಂಡ್ಸ್.
ಸಖತ್ತಾಗಿದೆ.
ಬೊಂಬಟ್ ಭೋಜನ.
ಬೊಮ್ಮಟ್ ಬಸಣ್ಣ. ಓಕೆ ಫ್ರೆಂಡ್ಸ್, ನೋಡ್ರಿ, ಅಮೂಲ್ಯ ರೊಟ್ಟಿ ಮಾಡಿದಾಳ. ಬರೀ ಇಂಥ ಕೆಲಸ ಮಾಡಕ್ಕೆ ಬರ್ತಾಳ ನಡಕ್ ನಡಕ. ನಿಂದು ರೊಟ್ಟಿ ಯಾರು ತಿನ್ನಲ್ಲ, ಅರ್ಥ ಆಯ್ತಾ? ನಿಂದು ರೊಟ್ಟಿ ಯಾರು ತಿನ್ನಲ್ಲ ಅಮ್ಮು.
ಸ್ವಲ್ಪ ನೀರ್ ಹಚ್ಬೇಕು ಅಮೂಲ್ಯ. ಹಚ್ಚಿದೆ. ಸ್ವಲ್ಪ ತಡಕ್ ಮತ್ತೆ ಮತ್ತೆ ದಪ್ಪಾಗಿ ಮಾಡಿ.
ಇಲ್ಲಿ ಸಾಂಬಾರು ಬಿಸಿ ಆಗಕ್ಕೆ ಇಟ್ಟಿದ್ದೀನಿ.
ಕೇಳು ಹೃದಯದ ಬಡಿತ, ಅಲ್ಲೂ ನಿನ್ನದೇ ಮಿಡಿತ.